ಕರ್ನಾಟಕದ ಎಲ್ಲ ಜನತೆಗೆ ನವರಾತ್ರಿಯ ಶುಭಾಶಯಗಳು. ಇತ್ತೀಚೆಗೆ ಸರ್ಕಾರ ಮೊನ್ನೆ ಒಂದು ಜಾತಿ ಗಣತಿ ಶೈಕ್ಷಣಿಕವಾಗಿ ಮತ್ತು ಶಿಕ್ಷಣದಲ್ಲಿ ಇನ್ನೊಂದು ಯಾವುದು ರೀ, ಆರ್ಥಿಕ ಒಂದು ಜಾತಿ ಗಣತಿ ಏನಪ್ಪ ಅಂದ್ರೆ ಮಾಡಬೇಕಂತೇಳಿ ನಿರ್ಧಾರ ತಗೊಂಡಿದ್ದಾರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ನಾನು ನಮ್ಮ ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಕರೆ ಕೊಡ್ತಿದ್ದೇನೆ ಈ ಮೂಲಕ. ಏನಪ್ಪ ಅಂದರೆ, ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸ್ಬೇಕು ಮತ್ತು ಜಾತಿಯ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು. ಮತ್ತು ಅದ್ರ ಕೆಳಗಡೆ ಉಪಜಾತಿ ಇದ್ದಲ್ಲಿ ಉಪಜಾತಿಗಳನ್ನು ಗಾಣಿಗ ಇರ್ಬೋದು, ನೇಕಾರ ಇರ್ಬೋದು, ಹೂಗಾರ್ ಇರ್ಬೋದು. ನಮ್ಮ ಸುಮಾರು ವೀರಶೈವ ಲಿಂಗಾಯತರಲ್ಲಿ 109 ಉಪಜಾತಿಗಳಿದ್ದಾವೆ. ಅವರೆಲ್ಲರೂ ಏನಪ್ಪ ಅಂದ್ರೆ ಉಪಜಾತಿನ ಉಪಜಾತಿ ಕಾಲಮಲ್ಲಿ ಬರೆಸ್ರಿ, ಇವರು ಧರ್ಮದ ಕಾಲಮ್ನಲ್ಲಿ ಮಾತ್ರ ಹಿಂದೂ ಅಂತ ಬರೆಸ್ರಿ, ಜಾತಿ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ರಿ, ಉಪಜಾತಿಯಲ್ಲಿ ನಿಮ್ಮ ನಿಮ್ಮ ಯಾವ್ದ್ಯಾವ್ದಿದೆ ಅದನ್ನು ಬರೆಸ್ಬೇಕಂತ ನಾನು ಈ ಮೂಲಕ ಎಲ್ಲ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರಿಗೆ ಕರೆ ಕೊಡ್ತೀನಿ. ಮತ್ತು ಇತ್ತೀಚೆಗೆ ಏನಪ್ಪ ಅಂದರೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ, ಸರ್ಕಾರನೇ ಒಂದು ಕನ್ಫ್ಯೂಸ್ ಮಾಡ್ತಾ ಇದೆ ಅಂತ ನಾನು ಅಂತ. ಯಾಕಂದರೆ ವೀರಶೈವ ಮಹಾಸಭಾ ಏನಾದ್ರು ಇವತ್ತು ಏನಾಗಿದೆ ಅಂದರೆ ಕಾಂಗ್ರೆಸ್ದ ಒಂದು ಮೌತ್ ಪೀಸ್ ಆಗಿದೆ. ಈಗ ಅಲ್ಲಿರ್ತಕ್ಕಂಥ ನಾಯಕರುಗಳು ಲಿಂಗಾಯತರು ವೀರಶೈವರು ಹಿಂದೂಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸನಾತನ ಧರ್ಮ ನಮ್ಮದು ಅನಾದಿ ಕಾಲಗಳಿಂದ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇರುವಂಥ ಹಿಂದೂ ಧರ್ಮ ಇದೆ. ಎಲ್ಲರೂ ಮುಂಚೆ ನಾವೆಲ್ಲರೂ ಈಗ ಏನು ಹೇಳ್ತಾ ಇದ್ದಾರೆ ನಾವು ಹಿಂದೂ ಅಲ್ಲ ಅಂತ, ಅವರು ಸಹ ಅವ್ರದ್ದು ಸರ್ಟಿಫಿಕೇಟ್ ತೆಗೆದು ನೋಡ್ರೆ ಹಿಂದೂ ಲಿಂಗಾಯತ್ ಅಂತಾನೆ ಇದೆ, ಹಿಂದೂ ವೀರಶೈವ ಲಿಂಗಾಯತ್ ಅಂತಾನೆ ಬರ್ದಿರೋದಿದ್ದಾವೆ. ಎಲ್ಲರೂ TC ತೆಗೆದು ನೋಡಿದ್ರೆ ಅದೇ ಬರ್ತದೆ. ಅದಕ್ಕೆ ನಮಗಿದು ಏನಪ್ಪ ಅಂದ್ರೆ 15 ದಿವಸದಲ್ಲಿ ಏನು ಮಾಡ್ಬೇಕಂತ ಏನು ಹೊರಟಿದ್ದಾರೆ, ಇದರಲ್ಲಿ ಏನೋ ಒಂದು ಹುನ್ನಾರ ನಡೀತದೆ ಅನ್ನೋಂಥ ಒಂದು ನಮಗೊಂದು ಅನಿಸಿಕೆ ಇದೆ, ನಮಗೊಂದೆಲ್ಲ ಒಂದು ಕಡೆ ಡೌಟ್ ಇದೆ. ಅದಕ್ಕೆ 15 ದಿನ ಸಾಕಾಗಲ್ಲ ಜಾತಿ ಜನಗಣತಿಗೆ, ಇನ್ನೂ ಹೆಚ್ಚಿನ ದಿನಗಳು ಕೊಡಬೇಕು. ಮತ್ತು ಎಲ್ಲರೂ ನಾವು ಸಮಾಜ ಬಾಂಧವರಿಗೆ ಕರೆ ಕೊಡ್ತೀನಿ. ಸ್ವಾಮೀಜಿಗಳು, ಕೆಲವು ಜನ ಸ್ವಾಮೀಜಿಗಳು ಸಹ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ನಮ್ಮ ಸಮಾಜಕ್ಕೆ, ಅನೇಕ ನಾಯಕರುಗಳು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ತಲೆ ಕೊಡದೇನೆ ನಾವು ಎಲ್ಲ ವೀರಶೈವ ಲಿಂಗಾಯತರು ಏನಪ್ಪ ಅಂದರೆ ಜಾತಿ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಬರೆಸ್ರಿ, ಧರ್ಮ ಕಾಲಮ್ನಲ್ಲಿ ಹಿಂದೂ ಧರ್ಮ, ನಾವೆಲ್ಲರೂ ಹಿಂದೂಗಳು, ಮತ್ತು ಉಪಜಾತಿಯಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳನ್ನು ಬರೆಸ್ಬೋದು ಅಂತ ನಾನು ಈ ಮೂಲಕ ಎಲ್ರಿಗೂ ಕರೆ ಕೊಡ್ತೀನಿ. ನಮಸ್ಕಾರ.
ಸರ್, ಈಗ ಸರ್ಕಾರ ನೋಡ್ತಾ ಇಲ್ಲ ಅಂತ ಒಂದ್ ಕಡೆ ಇದೆ ಸರ್, ಜನ
ಯಾವ ವಿಷಯ?
ಕಡೆ ಇದೆ ಸರ್ ಒಂದು
ಹೌದು, ಮತ್ತು ಇದನ್ನ ಆ ಹುನ್ನಾರನೇ ಅದೇ ಇದೆ. ಸರ್ಕಾರದ ಏನು ಹುನ್ನಾರ ನಡೀತದೆ ಅಂದ್ರೆ ಇದನ್ನ ಪ್ರಾಬಲ್ಯ ಇರೋ ಜಾತಿ ಯಾವುದು? ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರನ್ನೇ ಪ್ರಾಬಲ್ಯ ಇರೋರು, ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರೋರು. ಇದನ್ನ ಹೆಂಗೆ ಹೊಡಿಬೇಕಂತ ಹುನ್ನಾರ ಮಾಡ್ತಾ ಇದ್ದಾರೆ. ಹುನ್ನಾರ ಮಾಡಿ ಇದನ್ನ ಹೊಡೆದಾಗ ಮಾತ್ರ ಅವರು ಸಕ್ಸಸ್ ಆಗ್ತಾರಂತ ಅನ್ಕೊಂಡಿದ್ರು. ಇದು ಯಾವುದೇ ಕಾರಣಕ್ಕೂ ಹೊಡೆಯೋಕ್ಕಾಗಲ್ಲ. ಯಾಕಂದ್ರೆ ಇದು ಭಾಳಷ್ಟು ಜನ ಟ್ರೈ ಮಾಡಿದ್ದಾರೆ. ಯಾರು ಹೊಡಿಬೇಕು ಅಂತ ಹೊರಟಿದ್ದಾರೆ ಅವರೇ ಇವತ್ತು ಇತಿಹಾಸದ ಪುಟ ಸೇರ್ಕೊಂಡಿದ್ದಾರೆ. ಅದಕ್ಕೆ ಇದು ಯಾವುದು ಆಗೋದಿಲ್ಲ. ನಾವು ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಾಂಧವರಿಗೆ, ತಾಯಂದರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ದಯವಿಟ್ಟು ತಾವೆಲ್ಲರೂ ಏನಪ್ಪ ಅಂದ್ರೆ ಮತ್ತೊಂದು ಸಲ ಹೇಳಕ್ಕೆ ಬಯಸ್ತೀನಿ, ಧರ್ಮದ ಕಾಲಮಲ್ಲಿ ಹಿಂದೂ ಬರೀರಿ, ಜಾತಿ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಬರೀರಿ. ಉಪಜಾತಿಯಲ್ಲಿ ತಮ್ಮ ತಮ್ಮ ಉಪಜಾತಿಗಳು, ಉದಾಹರಣೆಗೆ ಗಾಣಿಗ ಇರಲಿ, ಹೂಗಾರ್ ಇರಲಿ, ನೇಕಾರ ಇರಲಿ, ಮತ್ತು ಹಡಪದರ್ ಇರಲಿ, ಎಲ್ಲ ವೀರಶೈವ ಕುಂಬಾರರು, ಲಿಂಗಾಯತ್ ಕುಂಬಾರ ಇದ್ದಾರೆ. ಎಲ್ಲ ಅವ್ರವ್ರ ಕಾಯಕದ ಮೇಲೆ ಏನಪ್ಪ ಅಂದ್ರೆ ಬೇರೆ ಬೇರೆ ಆಗಿರೋರು ಇದ್ದಾರೆ. ಅವರೆಲ್ಲ ಉಪಜಾತಿಯಲ್ಲಿ ಅವ್ರದ್ದು ಬರ್ಸ್ಬೋದು. ಮೇನ್ ಜಾತಿಯಲ್ಲಿ ಮಾತ್ರ ವೀರಶೈವ ಲಿಂಗಾಯತ್ ಬರ್ಸ್ಬೇಕು, ಧರ್ಮದಲ್ಲಿ ಹಿಂದೂ ಬರ್ಸ್ಬೇಕಂತ ನನ್ನ ಕಳಕಳಿ ವಿನಂತಿ ಇದೆ ಎಲ್ರಿಗೂ.